ಒಂದು 20-30 ವರ್ಷಗಳ ಹಿಂದೆ ಈ ಯಕ್ಷಗಾನ ಬಯಲಾಟ ಮತ್ತು ಜಾತ್ರೆ, ನೇಮ, ಕೋಲ ಎಲ್ಲ ಆಗುವಾಗ ಸಂತೆಯಲ್ಲಿ ಎಲ್ಲರೊಂದು ರಾಶಿ ಬಿದ್ದು ಕುಡಿತಿದ್ರು. ಬಿಸಿ ಬಿಸಿಯಾಗಿ ಸಿಕ್ತಿತ್ತಂತೆ, ತುಂಬ ಒಳ್ಳೆದಾಗ್ತಿತ್ತು. ಅದನ್ನು ಇವತ್ತು ಮಾಡಿದ್ದೆ. ಹಾಗೆ ಯಜಮಾನ್ರು ಸುರ್ರ ಅಂತ ಕುಡ್ದು ಕೂಡ ಆಯಿತು ನೋಡಿ. ಅದನ್ನು ನಿಮ್ಮ ಜೊತೆಗೂ ಶೇರ್ ಮಾಡುವ ಅಂತ ಇದ್ದೇನೆ.
ಮಾಡಲಿಕ್ಕೆ ನಾನಿಲ್ಲಿ ಒಂದು 3 ಸ್ಪೂನಷ್ಟು ರವೆ ತಗೊಂಡಿದ್ದೇನೆ. 3 ಸ್ಪೂನು ರವೆ ಹಾಕಿದ್ದೇನೆ. ಈ ರವೆಯನ್ನು ಲೋ ಫ್ಲೇಮಲ್ಲಿ ಇದನ್ನು ಸ್ವಲ್ಪ ಒಂದು 3 ನಿಮಿಷ ಫ್ರೈ ಮಾಡಿದರೆ ಸಾಕು. ಒಂದು 3 ನಿಮಿಷ. ರವೆ ಒಂಥರ ಕ್ರಿಸ್ಪಿ ಆಗುವಷ್ಟಲ್ಲಿ ಫ್ರೈ ಆಗಬೇಕು ನೋಡಿ, ಈ ರೀತಿ. ಇಷ್ಟು ಫ್ರೈ ಆದರೆ ಸಾಕು. ಈಗ ಇದನ್ನು ಸೈಡಿಗೆ ಇಡುವ. ಈಗ ಒಂದು ಪಾತ್ರೆಯಲ್ಲಿ ನಾನು ಈ ಗ್ಲಾಸಲ್ಲಿ 4 ಗ್ಲಾಸಷ್ಟು ನೀರು ಹಾಕಿದ್ದೇನೆ. ಇದನ್ನು ಹೈ ಫ್ಲೇಮಲ್ಲಿ ಸ್ವಲ್ಪ ಬಿಸಿ ಆಗಲಿ. ಈಗ ನೀರು ಬಿಸಿ ಆಗುವಾಗ ಇಲ್ಲಿ ಸಿಹಿಗೆ ಅನುಸಾರವಾಗಿ ಬೆಲ್ಲ. ಬೆಲ್ಲ ತುಂಬ ಪಾಯಸದಷ್ಟು ಸಿಹಿ ಮಾಡಲಿಕ್ಕಿಲ್ಲ, ಇದು ಸುರ್ರ ಅಂತ ಕುಡಿಲಿಕ್ಕೆ. ಹಾಗಾಗಿ ಲೈಟಾಗಿ ಸಿಹಿ ಆದರೆ ಸಾಕು. ನಾನು ಇಲ್ಲಿ ಒಂದು 4 ಕಪ್ಪಿಗೆ ಒಂದು ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಡಿಮೆನೇ ಬೆಲ್ಲ ಹಾಕಿದ್ದೇನೆ. ಒಂದು ಕಾಲು ಕಪ್ಪು ಹಾಕೊಂಡ್ರೆ ಸಾಕು. ಮತ್ತೆ ಬೇಕಾದರೆ ಮತ್ತೆ ನೋಡಿಕೊಂಡು ಹಾಕ್ಬೋದು. ಇದು ತುಂಬ ಸಿಹಿ ಆಗಲಿಕ್ಕಿಲ್ಲ. ಈಗ ಕುದಿಲಿಕ್ಕೆ ಶುರುವಾಗುವಾಗ ಗ್ಯಾಸನ್ನು ಲೋ ಫ್ಲೇಮಿಗೆ ಇಟ್ಟು ಈ ಫ್ರೈ ಮಾಡಿ ಇಟ್ಟಿದ್ದೇವಲ್ಲ ರವ, ಅದನ್ನು ಈ ರೀತಿ ತಿರುಗಿಸಿ ತಿರುಗಿಸುತ್ತಾ ಹಾಕಬೇಕು. ಒಮ್ಮೆಲೆ ಹಾಕಿದರೆ ಗಂಟು ಕಟ್ತದೆ. ಈಗಿದು ಚೆನ್ನಾಗಿ ಬೇಯಲಿ ರವೆ. ತಿರುಗಿಸ್ತಾ ತಿರುಗಿಸ್ತಾ ಇದನ್ನು ಕುದಿಸಬೇಕು, ಬೇಯಬೇಕು. ನಿಮಗೆ ಆಗ್ಬೋದು ಎಂತ ಇಷ್ಟು ಬೊಲ್ಲ ಬೊಲ್ಲದಾಗಿದೆ, ಇಷ್ಟು ನೀರಿದೆ ಅಂತ. ಇದು ರವೆ ಬೇಯುವಾಗ ಕರೆಕ್ಟ್ ಆಗ್ತದೆ. ಮತ್ತು ಇದು ಸುರ್ರ ಅಂತ ಕುಡಿಲಿಕ್ಕೆ ಆಗಬೇಕು, ಇದು ಇದು ಮಾಡಲಿಕ್ಕೆ ಅಲ್ಲ, ಪಾಯಸದ ಥರ ಚಮಚದಲ್ಲಿ ಸ್ಪೂನಲ್ಲಿ ತಿನ್ನಲಿಕ್ಕೆ ಅಲ್ಲ. ಹಾಗೆ ಇದು ಒಂಥರ ನೀರೇ ಇರಬೇಕು ಬೊಲ್ಲದಾಗ. ಆದರೆ ಇದು ರವೆ ಬೇಯಲಿಲ್ಲ. ಈ ರೀತಿ ತಿರುಗಿಸ್ತಾ ತಿರುಗಿಸಿದ ರವೆ ಬೇಯಬೇಕು. ಮತ್ತು ಇದು ಸ್ವಲ್ಪ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಹೊತ್ತಲ್ಲಿ ಇದು ಪುನಃ ಮಂದ ದಪ್ಪವಾಗಲಿಕ್ಕೆ ಶುರು ಆಗ್ತದೆ. ಅದಕ್ಕೆ ಇದನ್ನು ಮಾಡುವಾಗ ತುಂಬ ನೀರಾಗಿಯೇ ಇಡುವಂಥದ್ದು. ಈಗ ರವೆ ಬೇಯ್ತಾ ಬಂತು. ಈಗ ಸ್ವಲ್ಪನೇ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಬೆಲ್ಲದಲ್ಲಿ ಉಪ್ಪು ಇದೆ, ಸಕ್ಕರೆಯಲ್ಲಿ ಕೂಡ ಮಾಡ್ಬೋದು. ಸಕ್ಕರೆಯಲ್ಲಿ ಮಾಡಿದರೆ ಉಪ್ಪು ಹಾಕ್ಬೋದು, ಸಕ್ಕರೆ ಹಾಕುವಾಗಲೇ. ಇದರಲ್ಲಿ ಇದೆ ಬೆಲ್ಲದಲ್ಲಿ ಉಪ್ಪು, ಹಾಗಾಗಿ ಒಂದು ಸ್ವಲ್ಪ ಚಿಟಿಕೆ ಅಷ್ಟಾಗಿದೆ ನೋಡಿ, ದಪ್ಪವಾಗ್ತಾ ಬಂತು. ಹಾಗೆಯೇ ರವೆ ಕೂಡ ಬೆಂದಿದೆ. ಈಗ ಇದನ್ನು ಗ್ಯಾಸ್ ಆಫ್ ಮಾಡುವ. ಈಗ ಗ್ಯಾಸ್ ನೋಡಿ, ಗ್ಯಾಸ್ ಆಫ್ ಮಾಡಿದ ಕೂಡಲೇ ಎಷ್ಟು ಮಂದವಾಗಿ ಬಂತು ನೋಡಿ. ಈಗ ಗ್ಯಾಸ್ ಆಫ್ ಮಾಡಿದ ಮೇಲೆ ಇಲ್ಲಿ ಒಂದು ಲೋಟದಷ್ಟು ಹಾಲು ತಗೊಂಡಿದ್ದೇನೆ. ಇದು ಬಿಸಿಯಾಗಿ ಒಳ್ಳೆ ಕುದಿದು ತಣ್ಣಗಾದ ಹಾಲು. ಹಾಗೆ ನಾನು ಇದನ್ನು ಫ್ರಿಜ್ಜಲ್ಲಿ ಕೂಡ ಇಟ್ಟಿದ್ದೆ ಸ್ವಲ್ಪ, ಇವಾಗ ಸ್ವಲ್ಪ ತಂಪಿದ್ರೆ ಒಳ್ಳೆದಾಗುದು ಅಂತ. ಹಾಗೆ ಮತ್ತು ತೆಂಗಿನ ಹಾಲು ಕೂಡ ಹಾಕ್ಬೋದು.
ಈಗ ಈ ಹಾಲನ್ನು ಸೇರಿಸಿ ಮಿಕ್ಸ್ ಕೊಟ್ಟು ಬಿಡುವ. ಇನ್ನು ನಿಮ್ಮ ಫ್ಲೇವರಿಗೆ ಡ್ರೈ ಫ್ರೂಟ್ಸ್, ಗೋಡಂಬಿ, ದ್ರಾಕ್ಷಿ, ಬಾದಾಮ್ ಎಲ್ಲ ತುಪ್ಪದಲ್ಲಿ ಹುರಿದು ಹಾಕ್ಬೋದು. ಹಾಗೆಯೇ ತೆಂಗಿನಕಾಯಿ ಕಟ್ ಮಾಡಿ ತುಪ್ಪದಲ್ಲಿ ಹುರಿದು ಕೂಡ ಹಾಕ್ಬೋದು. ಆದರೆ ಜಾತ್ರೆಗಳಲ್ಲಿ ಸಿಗುವಂಥ ಜಾತ್ರೆ ಯಕ್ಷಗಾನಗಳಲ್ಲೆಲ್ಲ ಸಿಗುವಂಥ ಸೋಜಿಯಲ್ಲಿ ಎಂತ ಹಾಕ್ತಿರ್ಲಿಲ್ಲ. ಅದಕ್ಕೆ ನಾನಿಲ್ಲಿ ಎಂತ ತೋರಿಸಲಿಲ್ಲ. ಹಿಂದೆ ಒಮ್ಮೆ ತೋರಿಸಿದ್ದೇನೆ, ನಮ್ಮ ರುಚಿಗೆ ಬೇಕಾದಾಗೆ ಬಾದಾಮಿ ಎಲ್ಲ ಹಾಕಿ ಮಾಡುವಂಥದ್ದು. ಜಾತ್ರೆಯಲ್ಲಿ ಈ ರೀತಿ ಸಿಂಪಲ್ ಸಜ್ಜಿಗೆಯನ್ನು ಕುದಿಸಿದಾಗೆ ಇರ್ತಿತ್ತದು. ಇಲ್ಲಿಗೆ ಸೋಜಿ ರೆಡಿ ಆಯ್ತು. ಸ್ವಲ್ಪ ತಣ್ಣಗೆ ಆದಮೇಲೆ ಇದನ್ನು ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಸ್ವಲ್ಪ ಚಿಲ್ಲಾಗಿ ಕೂಡ ಮಾಡಿ ಕುಡಿಬೋದು. ಅಥವಾ ಈಗ ಸ್ವಲ್ಪ ಬಿಸಿ, ಉಗುರು ಬಿಸಿ ಇರುವಾಗಲೂ ಸುರ್ರ ಅಂತ ಕುಡಿಬೋದು. ಇದು ಕುಡಿಯುವಂಥದ್ದು. ನೋಡಿ, ಸೋಜಿ ರೆಡಿ ಆಯಿತು. ಎಷ್ಟು ದಪ್ಪವಾಗಿದೆ ನೋಡಿ. ಇನ್ನೂ ಸ್ವಲ್ಪ ಹೊತ್ತಾಗುವಾಗ, ಇನ್ನೂ ತಣ್ಣಗಾಗುವಾಗ ಇನ್ನೂ ಕೂಡ ದಪ್ಪವಾಗ್ತದೆ ಇದು.
3 ಸ್ಪೂನ್ ರವೆಯಲ್ಲಿ 6 ಜನಕ್ಕೆ ಕುಡಿಬೋದು. ಅಷ್ಟು ಸೋಜಿ ಆಗ್ತದೆ, 6 ಗ್ಲಾಸ್ ಅಷ್ಟು. ಸೇಮ್ ಟು ಸೇಮ್ ಜಾತ್ರೆಯ ಸೋಜಿ ರೆಡಿ ಆಯಿತು.
ಈಗೆಲ್ಲ ಜಾತ್ರೆ ನೇಮ ಕೋಲದಲ್ಲಿ ಇದು ಸಿಗುದಿಲ್ಲ, ನಾವೇ ಮನೆಯಲ್ಲಿ ಮಾಡಿ ಕುಡಿಬೇಕಷ್ಟೇ.